ತೆಲುಗೂರು ಬರ್ತಾರಾ, ತಮಿಳವ್ರು ಬರ್ತಾರಾ, ಮಲಯಾಳಮವ್ರು ಬರ್ತಾರಾ? ಇಲ್ಲೇನಾದ್ರೆ ಸಮಸ್ಯೆ ಇದೆ, ನಿಮ್ಮ ಜೊತೆ ನಿಲ್ಲೋದು ಯಾರು ಸರ್? ಕನ್ನಡಿಗ ಹೀರೋಗಳು, ಕನ್ನಡದ ಹೀರೋಗಳು ನಿಂತಿದ್ದಾರೆ ಸರ್. ಎಕ್ಸಾಂಪಲ್ ಇದೆ ಅದು. ದಯವಿಟ್ಟು ಸಪೋರ್ಟ್ ಮಾಡಿ ಕನ್ನಡ ಕನ್ನಡ ಸಿನಿಮಾಗಳಿಗೆ, ಕನ್ನಡ ಹೀರೋಗಳಿಗೆ ಸಪೋರ್ಟ್ ಮಾಡಿ. ಯಾಕೆಂದರೆ ಅವತ್ತು ಒಂದಲ್ಲ ಒಂದಿನ ಅವರಿಗೆ ಒಂದು ಬಲ ಅಂತ ಬರುತ್ತೆ. ಆ ಬಲ ಬಂದಾಗ ಡೆಫಿನೆಟ್ಲಿ ಕನ್ನಡದ ಪರ ಅವ್ರು ನಿಲ್ತಾರೆ ಸರ್. ಈ ಅಷ್ಟು ಡ ಡೈರೆಕ್ಟರ್ನ ಹೆಂಗೆ ಗೊತ್ತಾ ನಿಮಗೆ ಬಲಹೀನ ಮಾಡ್ಬಿಡ್ತಾರೆ ಸರ್. ಹತ್ತು ಜನ ಬಂದ್ಬಿಟ್ಟು ಹಿಂಗೆ ಬಳಿ ತೋರಿಸೋದು ಏನಾಗ್ತಾನೆ ಸರ್? ಎಂಥ ಮನುಷ್ಯನ ಕುಗ್ಗೋಗ್ತಾನೆ ಸರ್, ಆ ಕುಗ್ಗಿಸ್ಬಿಡ್ತಾರೆ ಸರ್. ಒರ್ಜಿನಲಿ ಪಾಪ ನಿರ್ದೇಶಕ ಕಷ್ಟಪಟ್ಟು ಅವನದೇನೋ ಡ್ರೀಮ್ ಇರುತ್ತೆ ಗೊತ್ತಾ, ಅದನ್ನು ನೈಂಟಿ ಪರ್ಸೆಂಟ್ ಕಿಲ್ ಮಾಡಿ ಅವನು ರೆಗ್ಯುಲರ್ ಫಾರ್ಮೇಟಿಂಗ್ ಮಾಡಿಬಿಟ್ಟು ಇನ್ನೂರಲ್ಲಿ ಇನ್ನೂರೈವತ್ತು ಸಿನಿಮಾದಲ್ಲಿ ಒಂದು ಒಂದು ಅದೇ ಥರದ್ದು ಒಂದು ಸಿನಿಮಾ ಆಗುತ್ತೆ. ಸ್ಪೆಷಲ್ ಸಿನಿಮಾ ಆಗೋದೇ ಇಲ್ಲ.
ಅಂದರೆ ಕೆಲ್
ಕೆಲವರು ಇವತ್ತು ನನಗೆ ನನ್ನ ನನ್ನ ಮೊಬೈಲಲ್ಲಿ ಒಂದು ಇನ್ನೂರು ಜನ ಡೈರೆಕ್ಟರ್ ನಂಬರ್ಸ್ ಇದ್ದಾರೆ ಸರ್. ಸಿನಿಮಾ ಆದಮೇಲೆ ಅವ್ರಿಗೆ ನಾನು ಅಂದ್ಕೊಂಡಿದ್ದ ಸಿನಿಮಾ ಬೇರೆ, ನಾನು ಮಾಡಿದ ಸಿನಿಮಾ ಬೇರೆ ಅಂತ ಇರ್ತಾರೆ ಸರ್. ಆ ಪಿಕ್ಚರ್ ಅವ್ನು ಮುಂಚೆನೇ ಹೇಳ್ಬಿಟ್ರೆ, I am doing sex cinema, I am doing student cinema, I am doing crime cinema, I am doing family cinema ಅಂತ ಮುಂಚೆನೇ ಡೈರೆಕ್ಟರ್ ಅನೌನ್ಸ್ ಮಾಡಿರ್ತಾನೆ. ಅವರಿಗೆ ಅಷ್ಟು ಕಾಮನ್ ಸೆನ್ಸ್ ಇರಲ್ಲ ಸರ್. ಯಾರು ಹೀರೋ ದೊಡ್ಡ ಫೇಸ್ ವ್ಯಾಲ್ಯೂ ಫೇಸ್ ಇರುತ್ತೋ ಅವನದು ಫಸ್ಟ್ ಇಂಟರ್ವ್ಯೂ ಇರುತ್ತೆ, ಅವ್ರದ್ದು ಫಸ್ಟು ರಿವ್ಯೂಸ್ ಇರುತ್ತೆ, ಅವ್ರದ್ದು ಯೂಟ್ಯೂಬಲ್ಲಿ ಇರುತ್ತೆ. ಇನ್ನು ಸಣ್ಣ ಪುಟ್ಟ ಸಿನಿಮಾಗಳು, ಹೊಸಬ್ರು ಸಿನಿಮಾಗಳು ನೈಂಟಿ ಪರ್ಸೆಂಟ್ ಇರಲ್ಲ ಸರ್. ಹೊಸಬ್ರು ಸಿನಿಮಾ ಬೇಕು, ಹೊಸಬ್ರು ಸಿನಿಮಾ ಬರ್ತಿಲ್ಲ, ಹೊಸಬ್ರು ಸಿನಿಮಾಗೆ ಆಪ್ಷನ್ ಇಲ್ಲ ಅಂತ ಹೇಳ್ತೀವಿ. ನಾವು ಎಷ್ಟು ಕಿಲ್ ಮಾಡ್ತಿದ್ದೀವಿ ಇವತ್ತು. ಮೀಡಿಯಾ ಗೆದ್ದಿರೋ ಸಿನಿಮಾನ ಗೆಲ್ಸೋದಕ್ಕೆ ಹೆಲ್ಪ್ ಆಗುತ್ತೆ, ಸೋತಿರೋ ಸಿನಿಮಾನ ಸೋಲ್ಸೋದಕ್ಕೆ ಹೆಲ್ಪ್ ಆಗುತ್ತೆ. ಈ ಅಷ್ಟು ಡ ಡೈರೆಕ್ಟರ್ನ ಹೆಂಗೆ ಗೊತ್ತಾ ನಿಮಗೆ ಬಲಹೀನ ಮಾಡ್ಬಿಡ್ತಾರೆ ಸರ್. ಹತ್ತು ಜನ ಬಂದ್ಬಿಟ್ಟು ಹಿಂಗೆ ಬಳಿ ತೋರಿಸೋದು ಏನಾಗ್ತಾನೆ ಸರ್? ಎಂಥ ಮನುಷ್ಯನ ಕುಗ್ಗೋಗ್ತಾನೆ ಸರ್, ಆ ಕುಗ್ಗಿಸ್ಬಿಡ್ತಾರೆ ಸರ್. ಅದೊಂದು ಪಾಸಿಟಿವ್ ವೈಬ್ಸ್. ದಯವಿಟ್ಟು ಈ ಮುಖಾಂತರದಿಂದ ನೀವು ಯಾವುದೇ ಸಿನಿಮಾ ಮಾಡಿದೆ, ಒಳ್ಳೆ ಸಿನಿಮಾ ಕೆಟ್ಟ ಸಿನಿಮಾ ಜನಕ್ಕೆ ಬರೋ ತನಕ ಗೊತ್ತಿಲ್ಲ. ನೀವು ಸ್ಟ್ಯಾಂಡ್, ಡೈರೆಕ್ಟರ್ ಜೊತೆಗೆ ಸ್ಟ್ಯಾಂಡ್ ಆಗಿ ಅವ್ರದ್ದು ಏನೋ ಡ್ರೀಮ್ ಇರುತ್ತೆ, ಅದನ್ನು ಸಕ್ಸಸ್ ಮಾಡೋಕ್ಕೆ ನೀವೆಲ್ಲರೂ ಟ್ರೈ ಮಾಡಿ. ಆಮೇಲೆ ಫಾರ್ಮಟೈಸ್ ಮಾಡ್ತಾರೆ. ಫಾರ್ಮಟೈಸ್ ಅಂತ ಹೇಳಿ ಇದು ಹೊಸ ವಿಷಯ ಹೇಳ್ತೀನಿ ಸರ್ ನಿಮಗೆ. ಎರಡು ಥರದ ಮುಂಚೆ ಒಂದು ಫಾರ್ಮಲ್ಲಿ ಒಬ್ಬ ಡೈರೆಕ್ಟರ್, ಈಗ ಎಕ್ಸಾಂಪಲ್ ನೀವು ಒಂದು ಸಿನಿಮಾ ಮಾಡ್ತೀರಾ ಸರ್, ನಿಮ್ಮದು ಒಂದು ಐಡಿಯಾಲಜಿ ತೊಗೊಂಬಂದಿರ್ತೀರ, ನಿಮ್ಮ ಐಡಿಯಾಲಜಿನ ಫಾರ್ಮೇಟ್ ಮಾಡೋದು. ನಾನು ರೆಗ್ಯುಲರ್ಗಳು ಸಿನಿಮಾ ನೋಡಿ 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 ನೋಡಿರ್ತೀನಿ, ನೀವು ಮಾಡೋ ಸಿನಿಮಾ ನಾನು ನೋಡೋ ಸಿನಿಮಾ ಥರ ನಿಮ್ಮನ್ನು ಫಾರ್ಮೇಟ್ ಮಾಡೋದು ನಾನು.
ಹೌದು,
ಇದು ಹತ್ತು ಜನ ಮಾಡಿದ್ರೆ ನೀವು ಕನ್ಫ್ಯೂಸ್ ಹೋಗಿ ನೀವು ನನ್ನ ಥರನೇ ಸಿನಿಮಾ ಮಾಡ್ತೀರ,
ಒಂದು ಮಾಡ ಒಂದು ನಿರ್ದೇಶಕ ಆ ರೀತಿ ಮಾಡ್ತಾನೆ, ಮತ್ತು ನಿರ್ಮಾಪಕ ಆ ರೀತಿ ಮಾಡಲಿಕ್ಕೆ ನಿರ್ದೇಶಕನ ಮೇಲೆ ಒತ್ತಡ ತರ್ತಾನೆ.
ಒತ್ತಡ ತರ್ತಾನೆ. ಇದು
ಯಾಕೆಂದರೆ ಇವರೆಲ್ಲ ಪಟಾಲಂ ಹೋಗಿ ನಿರ್ದೇ ನಿರ್ಮಾಪಕರ ಮೇಲೆ ಮೊದಲು, ಸರ್ ಇದು ಸರಿ ಇಲ್ಲ ಸರ್, ಇದಕ್ಕೆ ಈ ಹಾಡು ಸರಿ ಇಲ್ಲ ಸರ್, ಈ ಫೈಟ್ ಬೇಕು ಸರ್, ಹಾಂ
ಹೌದು, ಡೈರೆಕ್ಟ್ರಿಂಗ್ ಮಾಡ್ತವ್ರೆ ಅಂದರೆ ಫಾರ್ಮಟೈಸ್ ಮಾಡ್ಬಿಡ್ತಾರೆ. ಆವಾಗ ಒರ್ಜಿನಲಿ ಪಾಪ ನಿರ್ದೇಶಕ ಕಷ್ಟಪಟ್ಟು ಅವನದೇನೋ ಡ್ರೀಮ್ ಇರುತ್ತೆ ಗೊತ್ತಾ, ಅದನ್ನು ನೈಂಟಿ ಪರ್ಸೆಂಟ್ ಕಿಲ್ ಮಾಡಿ ಅವನು ರೆಗ್ಯುಲರ್ ಫಾರ್ಮೇಟಿಂಗ್ ಮಾಡಿಬಿಟ್ಟು ಇನ್ನೂರಲ್ಲಿ ಇನ್ನೂರೈವತ್ತು ಸಿನಿಮಾದಲ್ಲಿ ಒಂದು ಒಂದು ಅದೇ ಥರದ್ದು ಒಂದು ಸಿನಿಮಾ ಆಗುತ್ತೆ. ಸ್ಪೆಷಲ್ ಸಿನಿಮಾ ಆಗೋದೇ ಇಲ್ಲ,
ಅಂದರೆ ಕೆಲ್ ಕೆಲವು ಸಿನಿಮಾ ನಿರ್ದೇಶಕನ ಸಿನಿಮಾ ಆಗಿರೋದಿಲ್ಲ, ಅದು
ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ ಸರ್.
ಅವ ಸೇ ಬಿಡುಗಡೆ ಆಗೋ ಮೊದಲೇ ಕರಪ್ಟ್ ಆಗಿರ್ತದೆ.
ಅದು ಬೇರೆಯವ್ರ ಸಿನಿಮಾ ಆಗ್ಬಿಟ್ಟಿರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟಿವ್ ಕಿಲ್ಸ್ ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆ ಸರ್. ಇದೆಲ್ಲದನ್ನು ಕಿಲ್ ಮಾಡ್ತಾರೆ. ನಿರ್ದೇಶಕನ ಹೆಂಗೆಂಗೆ ಕಿಲ್ ಮಾಡಬೇಕು, ತ್ರೀ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲಲ್ಲಿ ಕಿಲ್ ಮಾಡ್ತಾರೆ, ಎಲ್ಲ ಆ್ಯಂಗಲಲ್ಲೂ ಕಿಲ್ ಮಾಡ್ತಾರೆ ಸರ್. ಅವನು ಸಿನಿಮಾ ಮುಗಿಯೋ ಅಷ್ಟೊತ್ತಿಗೆ ಅವನು ಇದು ಈ ಸಿನಿಮಾ ನಾ ಈ ಸಿನಿಮಾ ನಾನು ಮಾಡಿದ್ನಾ, ಹೌದೌದು, silent killers, happy killers, silent killers, friends killers, ಈ ಥರದ್ದು ಇರುತ್ತೆ.
ಸೈಲೆಂಟ್ ಕಿಲ್ಲರ್ಸ ಇವರು, ಸೈಲೆಂಟ್ ಕಿಲ್ಲರ್ಸು, ಸ್ಲಿ sleeper cells.
ಒಂದು ವರ್ಗ ಇರುತ್ತೆ. ಇದು ಸಿನಿಮಾ ಒಳಗೆ ಅಲ್ಲೇ ಕಿಲ್ ಆಗ್ಬಿಡ್ತಾನೆ ಒಬ್ಬ ಡೈರೆಕ್ಟ್ರು. ಅವ್ನ ತಾಟ್ ಅವ್ನು ತೆಗಿಯೋಕ್ಕೆ ಆಗಲ್ಲ. ಅವನು ನೈಂಟಿ ಪರ್ಸೆಂಟ್ ತುಂಬ ಸ್ಟ್ರಾಂಗ್ ಇರೋ ಡೈರೆಕ್ಟ್ರು, ಯಾರ ಮಾತು ಕೇಳದೇ ಇರೋನು ಅವನೇನೋ ಒಂದು ಸಪ್ರೇಟ್ ಸಿನಿಮಾ ಮಾಡ್ಕೊಂಡು ಅವನು ಅವ್ನು ಹ್ಯಾಪಿಯಾಗಿರ್ತಾನೆ. ಸಿನಿಮಾ ಹಿಟ್ಟು ಫ್ಲಾಪು ಬಿಟ್ಟು ಅವ್ನು ಹ್ಯಾಪಿಯಾಗಿರ್ತಾನೆ. ಕೆಲವರು ಇವತ್ತು ನನಗೆ ನನ್ನ ನನ್ನ ಮೊಬೈಲಲ್ಲಿ ಒಂದು ಇನ್ನೂರು ಜನ ಡೈರೆಕ್ಟರ್ ನಂಬರ್ಸ್ ಇದ್ದಾರೆ ಸರ್. ಸಿನಿಮಾ ಆದಮೇಲೆ ಅವ್ರಿಗೆ ನಾನು ಅಂದ್ಕೊಂಡಿದ್ದ ಸಿನಿಮಾ ಬೇರೆ, ನಾನು ಮಾಡಿದ ಸಿನಿಮಾ ಬೇರೆ ಅಂತಿರ್ತಾರೆ, ಪ್ರೆಷರೈಸ್ ಆಗಿಬಿಟ್ಟಿರ್ತಾರೆ. ಇನ್ನೊಂದು, ಈ ಇದು ಒಳಗಡೆ ಮಾರು, ಇವ್ರಿಗೆ ಪಬ್ಲಿಸಿಟಿ ಮಾಡಲ್ಲ, ಕ್ರಿಯೇಟಿವ್ನ ಕಿಲ್ ಮಾಡ್ತಾರೆ, ಪ್ರೊಡ್ಯೂಸರ್ನ ಎಷ್ಟೆಷ್ಟು ಡ್ಯಾಮೇಜ್ ಮಾಡೋಕ್ಕಾಗದೆ ಅದನ್ನು ನಡೀತಾ ಇರುತ್ತೆ ಈ ವರ್ಗದಲ್ಲಿ. ಇಲ್ಲಿಂದ ಬಂದೆ ಸರ್. ಇನ್ನು ನಮ್ಮಿಂದ ಪಬ್ಲಿಸಿಟಿ ತೊಗೊಂಡಿರೋ ಒಂದು ಡಿಪಾರ್ಟ್ಮೆಂಟ್ ಇರುತ್ತೆ sir. Paper, T V, Facebook, Instagram, ಇನ್ನು ಬೇರೆ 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 ಅಡ್ವರ್ಟೈಸ್ಮೆಂಟ್ಸ್ಗಳಿರುತ್ತೆ, ನಾನಾ ರೀತಿಯ ಅಡ್ವರ್ಟೈಸ್ಮೆಂಟ್ಸ್. ಇವರೆಲ್ಲರೂ ಒಂದು ಪ್ರೀಮಿಯರ್ ಶೋ ಮಾಡಿ ನಾವು ಕರಿತೀವಿ ಅಥವಾ ತೋರಿಸ್ತೀವಿ ಅಂದ್ಕೊಳ್ಳಿ. ರಿವ್ಯೂಸು ರಿಪೋರ್ಟ್ಗಳು ಹೇಗಿರುತ್ತೆ ಅಂದರೆ, ಅವ್ರ ತಲೆಯಲ್ಲಿ ಒಂದು ಸಿನಿಮಾ ರೆಡಿ ಆಗುತ್ತೆ, ಸಿನಿಮಾ ನೋಡಿದ್ಮೇಲೆ ರೆಡಿ ಆಗುತ್ತೆ, ಅದು ಮುಂಚೆ ಇರಲ್ಲ ಅವರಿಗೆ. ಒಬ್ಬ ಎಕ್ಸಾಂಪಲ್, ಒಬ್ಬ ಒಬ್ಬ ಡೈ ನಿರ್ದೇಶಕ ನಾನು ಒಂದು ಸೆಕ್ಸ್ ಸಿನಿಮಾ ಮಾಡ್ತೀನಿ ಅಂತ ಹೊಟ್ಟಿರ್ತಾನೆ ಸರ್. ಅಲ್ಲಿಗೆ ಒಬ್ಬ ಟಿ ವಿಯವರು ಇನ್ಯಾರೋ ಆ ಸಿನಿಮಾ ನೋಡೋಕೆ ಬಂದ, ಅವರು ವೆರಿ ಫ್ಯಾಮಿಲಿ ಮ್ಯಾನ್, ಅವರು ಟ್ರೆಡಿಷನ್ ಫ್ಯಾಮಿಲಿ ಮ್ಯಾನ್, ಬಟ್ ಅವರು ಜಾಬಿಂದ ಬರ್ಬೇಕು ಅಲ್ಲಿಗೆ. ಅವ್ರ ಜಾಬಿಂದ ಬರಲ್ಲ ಸರ್, ವೈಯಕ್ತಿಕವಾಗಿ ಬಂದಿರ್ತಾರೆ, ವೈಯಕ್ತಿಕ ಕ್ಯಾರೆಕ್ಟರ್ ಅಲ್ಲಿಗೆ ಬಂದಿರುತ್ತೆ. ಸಿನಿಮಾ ನೋಡಿ ಇದೇನು ರೀ ಇದು, ಫ್ಯಾಮಿಲಿ ಇಲ್ಲ ಪಿಕ್ಚರಲ್ಲಿ, ಫ್ಯಾಮಿಲಿ ಎಮೋಷನ್ಸ್ ಇಲ್ಲ
ಆ ಫ್ಯಾ ಆ ಸಿನಿಮಾದ ಸ್ಟ್ರಕ್ಚರೇ ಅದಲ್ಲ.
ಸರ್. ಆ ಪಿಕ್ಚರ್ ಅವ್ನು ಮುಂಚೆನೇ ಹೇಳ್ಬಿಟ್ರೆ, I am doing sex cinema, I am doing student cinema, I am doing crime cinema, I am doing family cinema ಅಂತ ಮುಂಚೆನೇ ಡೈರೆಕ್ಟರ್ ಅನೌನ್ಸ್ ಮಾಡಿರ್ತಾನೆ. ಅವರಿಗೆ ಅಷ್ಟು ಕಾಮನ್ ಸೆನ್ಸ್ ಇರಲ್ಲ ಸರ್. ಅವನು ಮುಂಚೆನೇ ಅನೌನ್ಸ್ ಮಾಡೋವನೇ ಇದು ಯಾವ ಕ್ಯಾಟಗರಿ ಸಿನಿಮಾ ಅಂತ. ಆ ಕ್ಯಾಟಗರಿಗೆ ಆ ಅವ್ರ ರೈಟರ್ಸೇ ಯಾರು ಹೇಳೋರು ಅಥವಾ ಏನು ಅದಕ್ಕೆ ಕನ್ವರ್ಟ್ ಆಗಬೇಕಲ್ವ ಸರ್. ಈಗ ನಾನು ಡೈರೆಕ್ಟ್ ಒಂದು ಪಿಕ್ಚರ್ ಸ್ಟೂಡೆಂಟ್ ಸಿನಿಮಾ ಮಾಡ್ತೀನಿ ಅಂದರೆ ನನ್ನ ಸ್ಟೂಡೆಂಟ್ ಮೈಂಡ್ಸೆಟ್ ಹೆಂಗಿರುತ್ತೆ ಅಂತ ನಾನು ಕ್ಯಾರೆಕ್ಟರ್ ಆದಾಗಲೇ ನನಗೆ ಗೊತ್ತಾಗುತ್ತೆ.
ಅಲ್ಲ, ಆ ದೃಷ್ಟಿಕೋನದಿಂದಲೇ ಆ ಫಾರ್ಮೇಟನ್ನು ನೋಡಬೇಕು.
ಇದು ನೈಂಟಿ ಪರ್ಸೆಂಟ್ ಆಗಿಲ್ಲ ಸರ್. ಅವನೊಂದು ವೈಯಕ್ತಿಕವಾಗಿ ಅವನಿಗೆ ಸಿನಿಮಾ ನೋಡ್ತಿರ್ತಾನೆ, ಅವನ ತಲೆಯಲ್ಲಿ ಏನು ರನ್ ಆಗುತ್ತಲ್ಲ ಸರ್, ಅದನ್ನು ಡೈರೆಕ್ಟರ್ ಸಿನಿಮಾ ಮಾಡಬೇಕು. ಎಕ್ಸಾಂಪಲ್, ಈಗ ನೀವೊಂದು ಸಿನಿಮಾ ಮಾಡಿ ಡೈರೆಕ್ಟ್ ಮಾಡಿದ್ರೆ ಅಂದ್ಕೊಳ್ಳಿ, ನಾನು ಆಡಿಯನ್ಸ್, ನಾನು ಯಾರೋ ರೈಟರು ವಾಟೆವರ್ it, ನಾನು ಬಂದೆ ಅಂದ್ಕೊಳ್ಳಿ, ನನ್ನ ತಲೆಯಲ್ಲಿ ನಿಮ್ಮ ಸಿನಿಮಾ ನೋಡಿದ್ಮೇಲೆ ನಾನೇನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಗೊತ್ತಾ, ಅದು ನೀವು ಮಾಡಿದ್ರೆ ನೀವು ಸೂಪರು. ನೀವು ಮಾಡಿಲ್ಲ ಅಂದ್ಕೊಳ್ಳಿ, ಡಬ್ಬ ಸಿನಿಮಾ, ಎರಡು ಸ್ಟಾರ್, ಒಂದು ಸ್ಟಾರ್, ಮೂರು ಸ್ಟಾರ್, ಸ್ಟಾರ್ಗಳು ಸಿಕ್ಬಿಡುತ್ತೆ. ಇದು ಹೆಂಗೆ ನಂಗೆ ಅರ್ಥ ಆಗಲ್ಲ ಇದು.
ಇದುವತ್ತಿಗೂ ಅರ್ಥ ಆಗಿಲ್ಲ. ನಾನೆಲ್ಲರೂ ರಿಕ್ವೆಸ್ಟ್ ಮಾಡ್ಕೊಳೋದಿಷ್ಟೇ, ಆ ಸಿನಿಮಾದ ಅದೇ ಅದೇ ಫಾರ್ಮೆಟ್ ಬೇರೆ ಇದೆ, ಆ ಫಾರ್ಮೆಟಿಗೆ ಬಂದು ನೋಡು. ಆಮೇಲೆ ಅವನು ಅದೇ ಟಾರ್ಗೆಟೆಡ್ ಆಡಿಯನ್ಸ್ ಮಾಡ್ರೆ. ಈಗ ನಾನು ವಿದ್ಯಾರ್ಥಿ ವಿದ್ಯಾರ್ಥಿ ಏನು ಮಾಡಿದ್ದೀನಿ ಅಂದರೆ ನನ್ನ ಟಾರ್ಗೆಟ್ ಆಡಿಯನ್ಸ್ ಸ್ಟೂಡೆಂಟ್ಸ್,
ಓ, ತಾವು ಕೆ ಜಿ ಎಫ್ ಹೀರೋ, ನಾವು ಕಾಂತಾರ ಹೀರೋನಾ?
ನಮ್ಮ ಸ್ಕೂಲ್ ನೋಟಿಸ್ ಬೋರ್ಡಲ್ಲಿ ಒಂದು ನಿನ್ ಫೋಟೋ ಇರ್ಬೇಕು, ಇಲ್ಲ ನನ್ನ ಫೋಟೋ ಇರ್ಬೇಕು.
ಅವರೇ ನನ್ನ ಆಡಿಯನ್ಸು. ಅವ್ರಿಗೆ ನನ್ನ ಸಿನಿಮಾ, ಅವರಿಗೆ ನನ್ನ ಐವತ್ತು ವರ್ಷದವ್ನು ಬಂದು ಈ ಸಿನಿಮಾ ಏನು ಚೆಲ್ ಚೆಲ್ಲಂಗೆ ಆಡ್ತಾರೆ ಹುಡುಗರು, ಚೈಲ್ಡ್ ಚೈಲ್ಡ್ ತಂಗೆ ಆಡ್ತಾರೆ ಅಂದರೆ ಚೈಲ್ಡ್ ಸಿನಿಮಾ ಚೈಲ್ಡ್ ಥರನೇ ಆಡ್ಬೇಕು ಅವರು. ಅವ್ರನ್ನ ಸೀರಿಯಸ್ ಆಗಿ ಮಾಡಿ ನಿನಗೆ ಇಷ್ಟ ಆಗಿಲ್ಲ ಅಂದರೆ ಓಕೆ ವೆಲ್ ಅಂಡ್ ಗುಡ್, ನಿಂಗೆ ಏಜ್ ಆಗಿದೆ.
Who is this?
I hate you, I hate you, I wanna kill your name.
ಏನ್ರಿ ನಡೀತಾ ಇದೆ ಇಲ್ಲಿ? ನನಗೊಂದು ಅರ್ಥ ಆಗ್ತಾ ಇಲ್ಲ.
ಯಾರ್ರೀ ಅವನು?
ನಮ್ಮ ಮಕ್ಕಳಿಗೇನು ಆಗಲ್ಲ ತಾನೆ?
ಸರಿ, ಆ್ಯಕ್ಷನ್ ಸಿನಿಮಾ ಅಂತ ಬಂದು ಅಲ್ಲಿ ಬ್ಲಡ್ ಶೇಡ್ ಇರುತ್ತೆ, ಕ್ರೈಮ್ ಇರುತ್ತೆ. ನಾನು ಪ್ಯೂರ್ ಫ್ಯಾಮಿಲಿ ಸಿನಿಮಾ ನೋಡೋಣ, ಆ್ಯಕ್ಷನ್ ಸಿನಿಮಾ ನೋಡಲ್ಲ ನಾನು ಅಂದರೆ ಅದು this is not right. ಅದನ್ನು ನಮ್ಮಲ್ಲಿ ತುಂಬ ಡಿಪಾರ್ಟ್ಮೆಂಟ್ಗಳು ಅದನ್ನು ಮಾಡಲ್ಲ ಸರ್. ಅಡ್ವರ್ಟೈಸಿಂಗ್ ಮೇಲೆ ಡಿಪಾರ್ಟ್ಮೆಂಟ್ ಅಂದರೆ ಪ್ರೊಡ್ಯೂಸರಿಂದ ರೆವಿನ್ಯೂ ಯಾರು ಎತ್ಕೊಳ್ತಾರಲ್ಲ ಸರ್, ಅವರು ಆ ಸಿನಿಮಾನ ದೃಷ್ಟಿಕೋನ ಏನು ಮಾಡಿದ್ರಂತ ಆ ಸ್ಟ್ರಕ್ಚರ್ ಅವ್ರಿಗೆ ಅರ್ಥ ಆಗಿರಲ್ಲ ಸರ್. ಅವ್ರವ್ರ ಪಾಯಿಂಟ್ ಆಫ್ ವ್ಯೂ ಹೇಳ್ತಾರೆ, ಅದು ಹಂಡ್ರೆಡ್ ಪರ್ಸೆಂಟ್ ತಪ್ಪು ಸರ್ ಆ್ಯಕ್ಚುಲಿ. ಏಕೆಂದರೆ ನೀವು ನಾಲ್ಕು ಜನಕ್ಕೆ ಹೇಳೋರು, ನೀವು ನಾಲ್ಕು ಜನ ನಿಮ್ಮನ್ನು ಫಾಲೋ ಮಾಡ್ತಾರೆ, ನೀವು ದಾರಿ ತಪ್ಪಿಸ್ಬಾರ್ದು. ಅದು ತುಂಬ ಸಿನಿಮಾಗೆ ದಾರಿ ತಪ್ಪುತ್ತೆ. ಇನ್ನೊಂದಿದೆ sir actually, partiality, content partiality ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆ. ನೀವು ನೋಡಿ, ಯೂಟ್ಯೂಬ್ ತೆಗೆದು ನೋಡಿ ಅಥವಾ ಪೇಪರ್ ತೆಗೆದು ನೋಡಿ, ಇನ್ನೇನು ಅಡ್ವರ್ಟೈಸ್ಮೆಂಟ್ ನೋಡಿ, ಯಾರು ಹೀರೋ ದೊಡ್ಡ ಫೇಸ್ ವ್ಯಾಲ್ಯೂ ಫೇಸ್ ಇರುತ್ತೋ ಅವನದು ಫಸ್ಟ್ ಇಂಟರ್ವ್ಯೂ ಇರುತ್ತೆ, ಅವ್ರದ್ದು ಫಸ್ಟು ರಿವ್ಯೂಸ್ ಇರುತ್ತೆ, ಅವ್ರದ್ದು ಯೂಟ್ಯೂಬಲ್ಲಿ ಇರುತ್ತೆ. ಇನ್ನು ಸಣ್ಣ ಪುಟ್ಟ ಸಿನಿಮಾಗಳು, ಹೊಸಬ್ರು ಸಿನಿಮಾಗಳು ನೈಂಟಿ ಪರ್ಸೆಂಟ್ ಇರಲ್ಲ ಸರ್. ಅವ್ನು ಒಳ್ಳೇದು ಮಾಡಿದವನು ಕೆಟ್ಟದ್ದು ಮಾಡಿದವನು ಹೋಗೋದು ಇಲ್ಲ, ಅವ್ರ ಬಗ್ಗೆ ಮಾತಾಡೋದು ಇಲ್ಲ. ಹೊಸಬ್ರು ಸಿನಿಮಾ ಬೇಕು, ಹೊಸಬ್ರು ಸಿನಿಮಾ ಬರ್ತಿಲ್ಲ, ಹೊಸಬ್ರು ಸಿನಿಮಾಗೆ ಆಪ್ಷನ್ ಇಲ್ಲ ಅಂತ ಹೇಳ್ತೀವಿ. ನಾವು ಎಷ್ಟು ಕಿಲ್ ಮಾಡ್ತಿದ್ದೀವಿ? ನಾನೀಗ ಯೂಟ್ಯೂಬರ್ ಅಂದ್ಕೊಳ್ಳಿ ಸರ್, ಅಥವಾ ನಾನು ಯಾರು ನನ್ನೊಂದು ಸಣ್ಣ ಪೇಪರ್, ಟ್ಯಾಬ್ಲೆಟ್ ಪೇಪರ್ ಇದೆ ಅಂದ್ಕೊಳ್ಳಿ ಸರ್, ನಾನು ಎಷ್ಟು ಎನ್ಕರೇಜ್ ಮಾಡಿದ್ದೀನಿ ಅನ್ನೋದು ನಮಗೆ ಅರ್ಥ ಆಗ್ಬಿಡುತ್ತೆ. ಸೊ ಇದು ಇದು ಒಂದು ಹೆಂಗೆ ನಾವು ಒಳಗಡೆ ಹೆಂಗೆ ಹೆಂಗೆ ಕಿಲ್ ಮಾಡ್ತಾಯಿದ್ದೀವಿ, ಕನ್ನಡ ಸಿನಿಮಾಗಳನ್ನ ಹೆಂಗೆ ಕಿಲ್ ಮಾಡ್ತಿದ್ದೀವಿ ಅನ್ನೋದು ಮೇಜರ್ ಪಾಯಿಂಟ್. ಇದ್ರ ಬಗ್ಗೆ ಯಾರೂ ಮಾತಾಡಲ್ಲ ಸರ್, ಭಯ ಬೀಳ್ತಾರೆ, ಏ ಇಲ್ಲಿ ಏನು ಮಾಡ್ಬಿಡ್ತಾರೋ, ಇಲ್ಲಿ ಏನಾಗ್ಬಿಡುತ್ತೋ ಅಂತ. ಏನೂ ಆಗಲ್ಲ ಸರ್.
Sir ನಾನು ಹೇಳಿ ಸರ್, ಯಾವ ಅಡ್ವರ್ಟೈಸ್ಮೆಂಟು ಕೊಟ್ಟಿಲ್ಲ ಅಂದ್ರೂ ಇಷ್ಟೇ ಆಡಿಯನ್ಸ್ ಬರ್ತಾರೆ ಸರ್. ಆರ್ಗ್ಯಾನಿಕ್ ಆಡಿಯನ್ಸ್ ಅಂತ ಹೇಳಿ ಗೊತ್ತಾ ನಿಮಗೆ? ಒಂದು ರೂಪಾಯಿ ಅಡ್ವರ್ಟೈಸ್ಮೆಂಟ್ ಕೊಡ್ಬೇಡಿ ಸರ್, ಇಪ್ಪತ್ತು ಜನ ಬರ್ತಾರೆ ಸರ್. ಇವತ್ತು ಒಂದು ಕೋಟಿ ರೂಪಾಯಿ ಅಡ್ವರ್ಟೈಸ್ ಮಾಡಿದ್ರು ಆ ಇಪ್ಪತ್ತೈದು ಜನ ಬರ್ತಿರೋದು. ಇವತ್ತು ಮೀಡಿಯಾ ಗೆದ್ದಿರೋ ಸಿನಿಮಾನ ಗೆಲ್ಸೋದಕ್ಕೆ ಹೆಲ್ಪ್ ಆಗುತ್ತೆ, ಸೋತಿರೋ ಸಿನಿಮಾನ ಸೋಲ್ಸೋದಕ್ಕೆ ಹೆಲ್ಪ್ ಆಗುತ್ತೆ. ಅದು ಯಾವುದೂ ಸ್ಟ್ಯಾಂಡಾಗಿ ನಿಂತಿಲ್ಲ. ಮತ್ತು ಟೋಟಲಿ ಅವ್ರಿಗೆ ಕನೆಕ್ಟಿವಿಟಿ ಇಲ್ಲ ಸರ್. ಟ್ರಾಫಿಕ್ಕಿಂಗ್ ಅವ್ರಿಗೆ ಕನೆಕ್ಟಿವಿಟಿ ಇಲ್ಲದೇ ಇರೋದ್ರಿಂದ ಮೇಜರ್ ಪ್ರಾಬ್ಲಮ್, ಯಾರು ಯಾರು ಮಾತನ್ನು ಕೇಳ್ತಿಲ್ಲ. ಇದೊಂದಾಯ್ತು ಸರ್. ಇನ್ನು organic audience sir, they very brilliant. ಅವರು ನಿಮಗೆ ನಿಮ್ಮ ನಿಮಗೆ ಎಲ್ಲೋ ದೂರದಿಂದ ಎಲ್ಲೋ ಒಂದು ಸಣ್ಣ ಯಾರ ಹತ್ರನೋ ಹೇಳಿರ್ತಾರೆ ಅಥವಾ ಎಲ್ಲೋ ಬರ್ಕೊಂಡಿರ್ತಾರೆ, ಈ ಸಿನಿಮಾ ನೋಡಿದ್ರೆ ನನಗೆ ಇಷ್ಟ ಆಯಿತು ಅಂತ. ಅವ್ರ ರಿಪೋರ್ಟು ತುಂಬ ಆರ್ಗ್ಯಾನಿಕ್ ಆಗಿರುತ್ತೆ ಸರ್. ಅವ್ರಿಗೆ ಏನು ಅನ್ಸುತ್ತೆ ನಾನು ಹೇಳ್ತೇನೆ ಸರ್, ಅವನು ಇದು ನನ್ನ ಸಿನಿಮಾ ನೋಡಿದೆ ಇದು ಚೆನ್ನಾಗಿತ್ತು, ಇದು ಚೆನ್ನಾಗಿತ್ತು, ಇದು ಚೆನ್ನಾಗಿಲ್ಲ ಅಂತ ನೀಟಾಗಿ ಹೇಳ್ಬಿಡ್ತಾನೆ ಸರ್. They organic. ನಾವು ಯಾವಾಗಲೂ ಕನ್ಫ್ಯೂಷನ್ ಆಗದೆ ಮೇಕರ್ಸ್ಗಳು, ಪ್ರೊಡಕ್ಷನ್ ಹೌಸ್ಗಳು ಈ ಆರ್ಗ್ಯಾನಿಕ್ ರಿಪೋರ್ಟೇ ನಾವು ಕಾಯ್ಬೇಕು ಸರ್. ಇದು ಇಲ್ಲಿ ಇಷ್ಟು ಕನ್ಫ್ಯೂಷನ್ಸ್ ಇದೆ ಸರ್. ಇದನ್ನು ಬಿಟ್ಟು ಈ ಕಡೆ ಬರ್ತೀವಿ ಸರ್. ಈಗ ಡಿಸ್ಟ್ರಿಬ್ಯೂಷನ್ಸ್ ಅಂತ ಬರ್ತೀವಿ. ಕಂಪ್ಲೇಂಟ್ ಮಾಡ್ತಾರೆ ತುಂಬ ಜನ, ಅಡ್ವಾನ್ಸ್ ಕೇಳ್ತಾರೆ. ಅದು ಸರ್ ಹಂಡ್ರೆಡ್ ಪರ್ಸೆಂಟ್ ಕೇಳ್ತಾರೆ. ಯಾಕೆಂದರೆ ಥಿಯೇಟರ್ ನಡೆಸ್ಬೇಕಲ್ಲ ಸರ್ ಅವರು. ಅವ್ರಿಗೂ ಬಾಡಿಗೆ, current bill, water bill, parking ಇದೆಲ್ಲ ದುಡ್ಡು ಕೊಡಬೇಕಲ್ಲ ಸರ್. ಕೇಳ್ತಾರೆ. ಯಾವಾಗ ನಿಮಗೆ ಬಾಡಿಗೆ ಕೇಳ್ತಾರೆ ಅಂದರೆ ಅವನಿಗೆ ಜಜ್ಮೆಂಟ್ ಬರುತ್ತೆ, ಈ ಸಿನಿಮಾ ವರ್ಕ್ ಆಗಲ್ಲ, ಈ ಸಿನಿಮಾ ವರ್ಕ್ ಆಗುತ್ತೆ. ಯಾವಾಗ ನಿಮ್ಗೆ ವರ್ಕ್ ಆಗಲ್ಲ ಅಂತ ಅನಿಸುತ್ತೋ ಅವನು ಬಾಡಿಗೆ ಕೇಳೋಕ್ಕೆ ಶುರು ಮಾಡ್ತಾರೆ ಥಿಯೇಟ್ರ್ ಮಾಲೀಕರು. ಪಾ ನೀವು ಹೆಂಗಾರು ಮಾಡು, ಸಿನಿಮಾ ಆಗಲ್ಲ ಅಂದರೆ ನೀನು ಕಂಪ್ಲೇಂಟ್ ಮಾಡ್ತೀಯ, ಯಾಕೆ ಬೇಕು, ನಮ್ಗೆ ಜಜ್ಮೆಂಟ್ ಇಲ್ಲ, ನೀನು ಎರಡು ಲಕ್ಷ ಕಟ್ಟು, ಒಂದು ಲಕ್ಷ ಕಟ್ಟು, ಐವತ್ತು ಸಾವಿರ ಕಟ್ಟು, ನೀನು ಫ್ರೀಯಾಗಾರೋ ನೋಡ್ಕೋ, ಕಾಸು ಕೊಟ್ಟರೋ ನೋಡ್ಕೋ, ಏನಾರೋ ಮಾಡು, ಬಾಡಿಗೆ ಕೊಡು ಅಂತಾನೆ ಸರ್. They are right. ಆಮೇಲೆ ಅವ್ರಿಗೆ ನಾವು thanks ಹೇಳ್ಬೇಕು ಸರ್. ಥಿಯೇಟ್ರ್ ನಡೆಸೋದು it's not a joke sir. ನಾವು ಒಂದು ಅಂಗಡಿ ನಡ್ಸೋಕ್ಕೆ ಆಗಲ್ಲ ಬೆಂಗಳೂರಲ್ಲಿ.
ಹೌದಪ್ಪ, ಮತ್ತು ಬೆಂಗಳೂರಲ್ಲಿ ಇವತ್ತು ಸಿನಿಮಾ ಥಿಯೇಟ್ರಿಗಿಂತ ಬೇರೆ ಏನು ಮಾಡಿದ್ರೂ ಲಾಭ ಇದೆ.
Hundred percent sir.
ಹಾಂ.
ಆ್ಯಕ್ಚುಲಿ ಇಂಡಸ್ಟ್ರಿಯವ್ರು ಎಲ್ಲರೂ ನಾನು ಕೇಳಿದೆ ಥಿಯೇಟ್ರ್ ಮಾಲೀಕರಿಗೆ ಕರೆದು ಕರೆದು thanks ಹೇಳ್ಬೇಕು ಸರ್ ಅವರಿಗೆ.
ಆಮೇಲೆ ಇನ್ನೊಂದು ಸಮಸ್ಯೆ ಇದೆ ಇಲ್ಲಿ, ಇದು ಔಟ್ ಆಫ್ the box ಆಗುತ್ತೆ ಅನ್ನೋ ಗೊತ್ತಿಲ್ಲ, ಆದರೂ ನೆನಪು ಬಂದಾಗ ನಾನು ಇದನ್ನು ಮೆನ್ಷನ್ ಮಾಡ್ತೇನೆ, ಯಾಕೆಂದರೆ ಚರ್ಚೆ ಆಗಬೇಕು. ಬೇರೆ ಯಾವುದೇ ಭಾಷೆಯಲ್ಲಿ ನಟರು, ಇನ್ಕ್ಲೂಡಿಂಗ್ ನಟಿಯರು ಕೂಡ ಸಿನಿಮಾದಿಂದ ಬದುಕಿದ ಕಾರಣಕ್ಕಾಗಿ ಏನೋ ಗೊತ್ತಿಲ್ಲ, ಸಿನಿಮಾಕ್ಕಾಗಿ ಒಂದಿಷ್ಟು ಕೊಡುಗೆಗಳನ್ನು ಕೊಟ್ಟಿದ್ದಾರೆ.
ಹೌದೌದು ಹೌದು,
ಅವ್ರದ್ದು ಥಿಯೇಟ್ರ್ ಇದೆ, ಮಾಲ್ ಇದೆ, ಅಥವಾ ಸ್ಟುಡಿಯೋ ಇದೆ, ಏನೇನೋ ಇದೆ. ಈ ತೆಲುಗು, ತಮಿಳು, ಹಿಂದಿಯಲ್ಲೆಲ್ಲ ನೀವು ಗಮನಿಸಿ.
ತುಂಬ ಜನ ಇದೆ. ಹೌದು, ಕನ್ನಡದಲ್ಲಿ ಇಲ್ಲ.
ನಮ್ಮಲ್ಲಿ ನಮ್ಮಲ್ಲಿ ಎಷ್ಟಿದೆ?
ಎಷ್ಟು ಹೀರೋಗಳದ್ದು ಥಿಯೇಟ್ರ್ ಇದೆ.
ಎಲ್ಲವೂ ಗೌರ್ಮೆಂಟ್ ಮಾಡಬೇಕು ಅಂತ ಭಾವಿಸ್ತಾರೆ. ಇವತ್ತಿನವರೆಗೂ ಒಂದು ಸಮರ್ಥವಾದ ಸ್ಟುಡಿಯೋ ಇದೆಯಾ ಆ ಕಡೆಯಿಂದ?
ಕಂಠೀರವ ಗಿಂಟೀರವ ಅದು ಬಿಡಿ, ವೈಯಕ್ತಿಕವಾಗಿ ಇವತ್ತು ಅವ್ರ ಮನೇಲಿ ನಿಲ್ಲುವ ಕಾರ್ ಎಷ್ಟು, ಅವ್ರ ಆಸ್ತಿ ಎಷ್ಟು, ಅದೇನು ಇದೇನು ಅವೆಲ್ಲವೂ ಇವತ್ತು ಮೀಡಿಯಾದಲ್ಲಿ ಬರ್ತಾ ಇದೆ, ಅದು ಪ್ರಶ್ನೆ ಬೇರೆ. ಆದರೆ ಹಾಂ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲು ಅಂತ ಏನಾದರೂ ಮಾಡ್ತಾ ಇದ್ದಾರಾ?
ಅದೆಲ್ಲ ಬೇರೆಯವ್ರು ಮಾಡ್ಬೇಕು ಸರ್. ನೋ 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 ಚಾನ್ಸೇ ಇಲ್ಲ ಇದು.
ಪ್ರಾಯಶಃ ಮಾಡ್ತಾ ಇದ್ದಿದ್ರೆ ಸಿನಿಮಾ ಇಂಡಸ್ಟ್ರಿಯ ಒಳಗಡೆಯ ಜನರದ್ದು ಥಿಯೇಟ್ರಲ್ಲೋ ಸ್ಟುಡಿಯೋದಲ್ಲೋ ಇನ್ನಿತರ ಭಾಗಗಳಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಿದ್ರೆ ಅದ್ರ ಬಿಸಿ ಅವ್ರಿಗೂ ತಡ್ತಾ ಇತ್ತು. ಆವಾಗೆಲ್ಲವೂ ಒಂದಾಗಿ ಏನೋ ಯೋಚನೆ ಶುರು ಆಗ್ತಿತ್ತೇನೋ. ಇದು ಹಾಳಾಗೋರು ಬೇರೆ, ದುಡ್ಡು ಮಾಡುವವ್ರು ನಾವು. ಸಿನಿಮಾ ಬಿದ್ದೋದ್ರೇನು, ಎದ್ದು ಎದ್ರೇನು?
ಆಮೇಲೆ ಇನ್ನೊಂದು ಸರ್, ಕರೆಕ್ಟ್ ನೀವು ಹೇಳಿ ಒಳ್ಳೆ ಪಾಯಿಂಟು. ಇನ್ನೊಂದು ಜೊತೆಗೆ ಮೀಡಿಯಾದಲ್ಲೂ ಜನ ಅವರು ಜನಕ್ಕೆ ನಾವು ಬೈಯಂಗಿಲ್ಲ, ಬೇಕು ಜನಕ್ಕೆ ಏನು ಹೇಳಂಗಿಲ್ಲ, ಚಾಯ್ಸಸ್ ಅವ್ರಿಗೆ ಅದು. Free promotion other language cinema ಮಾಡ್ತಾರೆ ಗೊತ್ತಾ ನಿಮಗೆ? ಕಾಸು ಇಲ್ಲಿ ಕನ್ನಡದವರು ಕಾಸು ಕೊಡ್ತೀನಿ ಅಂದ್ರೂ ಮಾಡಲ್ಲ, ಬೇರೆ ಲ್ಯಾಂಗ್ವೇಜ್ ಪಿಕ್ಚರ್ನ ಫ್ರೀ ಪ್ರಮೋಷನ್ ಮಾಡ್ತಾರೆ. ನೀವು ತೆಗೆದು ನೋಡಿ ಸರ್, ಫ್ರೀ ಪ್ರಮೋಷನ್. ನಿಮ್ಗೆ ಅಲ್ಲಿರೋ ಹೀರೋ ಯಾರು ಗೊತ್ತಿರಲ್ಲ, ಅಲ್ಲಿರೋ ಡೈರೆಕ್ಟರ್ ಯಾರು ಗೊತ್ತಿರಲ್ಲ. ನಿಮ್ಮ ಕನ್ನಡ ಪರ ಹೋರಾಟ ಆದಾಗ ಅಥವಾ ಇಲ್ಲೇನೋ ಕಾವೇರಿ ಹೋರಾಟ ಆದಾಗ ನಮ್ಮ ಹೀರೋಗಳು ಬೇಕು, ನಮ್ಮ ಇಲ್ಲಿರೋ ಎಲ್ಲರೂ ಬೇಕು. ಆದರೆ
ಯಾಕೆ ಬರದೇ ಇದ್ರೆ ಯಾಕೆ ಬರಲಿಲ್ಲ ಅಂತಲೇ ನಾವೇ ಮಾತಾಡ್ತೇವೆ.
ನಾವೇ ಬೈತೀವಿ, ನಾವೇ ಮಾತಾಡ್ತೀವಿ, ನಾವೇ ಸ್ಟ್ರೈಕ್ ಮಾಡೋದು ಎಲ್ಲ ಮಾತಾಡ್ತೀವಿ. ಆದರೆ ನೀವು ಹೊಗಳೋದು ಮಾತ್ರ ಮತ್ತು ಪ್ರಮೋಷನ್ ಮಾಡೋದು, ಪ್ರಮೋಟ್ ಮಾಡೋದು ಎಲ್ಲ ಯಾರು ಗೊತ್ತಾ? ಒಬ್ಬ ಮಲಯಾಳಂ ಪಿಕ್ಚರ್ನ ಪ್ರಮೋಟ್ ಮಾಡ್ತೀರಾ ಫ್ರೀ ಕಾಸ್ಟ್. ಅದೇ ನಾವು ಇಲ್ಲಿ ಕನ್ನಡದ ಯಾರೋ ಒಬ್ಬ ನಿಮ್ಮ ಮನೆ ಮಗನೋ, ಅಣ್ಣನೋ, ತಮ್ಮನೋ, ಚಿಕ್ಕಪ್ಪ ಮಗನೋ, ದೊಡ್ಡಪ್ಪನೋ ಮಾಡೋದು ಮಾಡಲ್ಲ ಸರ್ ನೀವು. ನಾಳೆ ಅವನೇ ಬರ್ ಅವರೇ ಬರ್ತಾರಾ? ತೆಲುಗೂರು ಬರ್ತಾರಾ, ತಮಿಳವ್ರು ಬರ್ತಾರಾ, ಮಲಯಾಳಮವ್ರು ಬರ್ತಾರಾ? ಇಲ್ಲೇನಾದ್ರೆ ಸಮಸ್ಯೆ ಇದೆ, ನಿಮ್ಮ ಜೊತೆ ನಿಲ್ಲೋದು ಯಾರು ಸರ್? ಕನ್ನಡಿಗ ಹೀರೋಗಳು, ಕನ್ನಡದ ಹೀರೋಗಳು ನಿಂತಿದ್ದಾರೆ ಸರ್, ಎಕ್ಸಾಂಪಲ್ ಇದೆ ಅದು. ದಯವಿಟ್ಟು ಸಪೋರ್ಟ್ ಮಾಡಿ ಕನ್ನಡ ಕನ್ನಡ ಸಿನಿಮಾಗಳಿಗೆ, ಕನ್ನಡ ಹೀರೋಗಳಿಗೆ ಸಪೋರ್ಟ್ ಮಾಡಿ. ಯಾಕೆಂದರೆ ಅವತ್ತು ಒಂದಲ್ಲ ಒಂದಿನ ಅವರಿಗೆ ಒಂದು ಬಲ ಅಂತ ಬರುತ್ತೆ. ಆ ಬಲ ಬಂದಾಗ ಡೆಫಿನೆಟ್ಲಿ ಕನ್ನಡದ ಪರ ಅವ್ರು ನಿಲ್ತಾರೆ ಸರ್.
ಆ ದಿಕ್ಕಿನಲ್ಲಿ ನನ್ನ ಮಿತಿಯಲ್ಲಿ ಮಾಡ್ತಾ ಇದ್ದೇನೆ.
ಸೊ ಡೆಫಿನೆಟ್ಲಿ ಸರ್, ನಮ್ಮ ನಮ್ಮ ಹೀರೋಗಳು ನಾವು ಬೆಳೆಸ್ಕೋಬೇಕಲ್ವ ಸರ್?
ನನ್ನ ಮಿತಿಯಲ್ಲಿ ನನ್ನ ಮಿತಿಯಲ್ಲಿ ಎಷ್ಟು ನಾನು ಮಾಡ್ಬೋದೋ.
ಯಾಕೆಂದರೆ ಅವರು ಈ ಕೆಲವು ಸರಿ ಬಲ ಇರಲ್ಲ, ಕೆಲವು ಸರಿ ಅವ್ರ ವಾಯ್ಸಿಗೆ ಒಂದು ಬೆಲೆ ಬರುತ್ತೆ, ಟೈಮ್ ತೊಗೊಳುತ್ತೆ. ಆ ವಾಯ್ಸ್ ಬಂದಾಗ ಪ್ರತಿ ಹೀರೋ ನಿಲ್ತಿದ್ದಾರೆ, ನಿಲ್ತಾರೆ ಸರ್. ಅದಾಯ್ತೆ ಸರ್. ಆಮೇಲೆ ಸಣ್ಣ ಪುಟ್ಟ ಹೊಸಬ್ರು ಬರೋ ಹೀರೋಗಳನ್ನ ನೀವು ಅವ್ರಿಗೆ ಎಕ್ಸ್ಪೋ ಎಕ್ಸ್ಪೋಜರೇ ಕೊಡಲ್ಲ ಸರ್. ಇಲ್ಲಿ ಮೀಡಿಯಾ ಎಕ್ಸ್ಪೋಜರೇ ಕೊಡಲ್ಲ. ಹೇಗೆ ಹೇಗೆ ಅವ್ರನ್ನ ಕಿಲ್ ಮಾಡೋಕ್ಕಾಗತ್ತೆ ಮೀಡಿಯಾದಲ್ಲಿ, ಅದು ಕಿಲ್ ಆಗ್ತಾಯಿದೆ ಅವರಿಗೆ. ನನ್ನ ನನಗೆ ಈ ಮೊನ್ನೆ ನಾನು ಈ ಸಿನಿಮಾ ಮಾಡೋದು ಅನೌನ್ಸ್ ಮಾಡಿದಾಗ ನನಗೆ ಹದಿನೆಂಟು ಹೀರೋಗಳು ಫೋನ್ ಮಾಡಿದ್ದಾರೆ sir. Hero cum producers, hero cum directors, hero invest ಮಾಡಿರೋ ಸರ್, ಇದೆಲ್ಲ ನಮ್ಗೆ ವಾಯ್ಸ್ ಇಲ್ಲ, ನಮ್ಮ ನಮ್ಗೆ ಭಯ ಆಗುತ್ತೆ ಮೀಡಿಯಾ ಮುಂದೆ ಬಂದು ಹೇಳ್ಕೊಳಕ್ಕೆ. ಏನಕ್ಕಪ್ಪ, ನಿನ್ನ ದುಡ್ಡು, ನಿನ್ನ ಸ್ಟ್ರೆಂತ್, ನೀನು ದುಡಿಯೋದು ನೀನು, ನಿನಗೆ ಅನ್ಯಾಯ ಆಗಿರೋದು ನೀನು ಹೇಳಬೇಕಲ್ವಾ?
ನೀನು ನೀನು ಪ್ರೊಡ್ಯೂಸರ್ ಗುರು, ನೀನು ನೂರು ಜನಕ್ಕೆ ಊಟ ಹಾಕ್ತಿದ್ಯಾ ನೀನು. You are the god actually. Producer is a god. ಒಬ್ಬ ಮನೆ ಯಜಮಾನನೇ ನೀವು ತುಳಿದ್ರೆ ಮನೆ ಹೆಂಗೆ ನಡೆಯುತ್ತೆ ಸರ್? ಈಗ ವಾಸ್ತವ ಇದೇ ಸರ್ ಆಗಿರೋದು. ನಾವೆಲ್ಲರೂ ಮನೆ ಯಜಮಾನ ಯಾರು ಸರ್? ನಿರ್ಮಾಪಕ. ನಿರ್ಮಾಪಕನ ನಾವು ಎಷ್ಟೆಷ್ಟು ತುಳಿಯೋಕ್ಕೆ ಸಾಧ್ಯ ಯಾವ ಆ್ಯಂಗಲಲ್ಲಿ ಅದನ್ನು ತುಳಿದಿದ್ದೀವಿ ಸರ್.
ಅವನು ದುಡ್ಡು ಹಾಕುವಾಗ ಮಾತ್ರ ಪಾಪ ನಿರ್ಮಾಪಕ,
ಹೌದೌದು ಸರ್. ನಿರ್ಮಾಪಕರಿಗೆ ಯಾವುದೇ ರೆಸ್ಪೆಕ್ಟ್ ಇಲ್ಲ ಸರ್ ಇಲ್ಲಿ. ಅವ್ರನ್ನ ತುಂಬ ಹೀನಾವಾಗಿ ನಡೆಸ್ಕೊತಾರೆ ಸರ್. ನಾನು ಕಣ್ಣಾರೆ ನೋಡಿದೆ, ಅವ್ರಿಗೆ ಬಾಯಿಗೆ ಬಂದಂಗೆ ಬೈತಾರೆ ಸರ್.
ಅದು ಹಿಂದ್ಗಡೆ ಭಾರಿ ಚೆನ್ನಾಗಿ ಬೈತಾರೆ.
ಇನ್ ಹಾಂ ಹಿಂದೆಡೆ ಬ ಸರ್, ಅವ್ರಿಗೆ ಬರೋ ಕಾರ್ ಪೆಟ್ರೋಲ್ ದುಡ್ಡು ಅವ್ರದ್ದು, ಅಲ್ಲಿ ಅವ್ರು ಹಾಕಿರೋ ಕಾಸ್ಟ್ಯೂಮ್ ಅವ್ರದ್ದು, ಮಧ್ಯಾಹ್ನ ಊಟ ಅವ್ರದ್ದು, ಎಲ್ಲ ಅವ್ರದ್ದಾಗಿರುತ್ತೆ. ನಿರ್ಮಾಪಕ ಏನು ಸರ್ ತಪ್ಪು ಮಾಡಿರ್ತಾರೆ ಸರ್? ಅವ್ರಿಗೆ ನಾಲೆಡ್ಜ್ ಇರೋ ಅವಶ್ಯಕತೆ ಇಲ್ಲ ಸರ್. ಅವ್ರಿಗೆ ನಾಲೆಡ್ಜ್ ಇರಬೇಕಾಗಿದ್ದು ಏನು ಗೊತ್ತಾ ಸರ್? ಬೆಳಗ್ಗೆ ತದ್ದು ಶೂಟಿಂಗ್ ಸ್ಪಾಟಿಗೆ ದುಡ್ಡು ಕೊಡೋದು ಅವ್ರ ನಾಲೆಡ್ಜ್ ಅಷ್ಟೇ ಬೇಕು. ಅದಕ್ಕೆ ಮೀರಿ ನಾಲೆಡ್ಜ್ ಬೇಕಾಗಿಲ್ಲ ಸರ್. ಗೈಡ್ ಮಾಡ್ಬೇಕು ಸರ್ ತಿಳಿದವರು, ನಿರ್ದೇಶಕರಾಗಿರ್ಬೋದು, ಆ್ಯಕ್ಟರ್ಸ್ ಆಗಿರ್ಬೋದು, ಬೇರೆ ಟೆಕ್ನಿಷಿಯನ್ಸ್ ಆಗಿರ್ಬೋದು. ಅಡ್ವಾನ್ಸ್ ಗೈಡ್ ಅಂತ ಹೇಳ್ತೀವಿ, ಅಡ್ವಾನ್ಸ್ ಗೈಡ್ ಆಗಿರ್ಬೋದು. ಯಾಕೆಂದರೆ ಅದು ಸಿನಿಮಾ ಟು ಸಿನಿಮಾ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನು ಇಲ್ಲಿ ಕತೆ ಬಗ್ಗೆ ಆಗಲಿ, ಕ್ರಿಯೇಟಿವ್ಸ್ ಬಗ್ಗೆ ಆಗಲಿ ಮಾತಾಡ್ತಿಲ್ಲ ಸರ್. ಆಮೇಲೆ ತುಂಬ ಜನ ನನ್ನ ಸ್ನೇಹಿತರೆ ಸರ್, ಮೋರ್ ದೆನ್ ಈ ನಮಗಿಂತ ಟ್ಯಾಲೆಂಟ್ ಇರೋರು ಇಂಡಸ್ಟ್ರಿ ಬಿಟ್ಟು ಹೋಗಿದ್ದಾರೆ ಸರ್. ಇಲ್ಲಿರೋ ಇದೇ ಟಾರ್ಚರ್ಗೆ ಇಂಡಸ್ಟ್ರಿ ಬಿಟ್ಟು ಬಿಟ್ಟು ಹೋಗ್ತಾನೆ ಇದ್ದಾರೆ ಈಗಲೂ. ಈಗೆಲ್ಲರೂ ತುಂಬ ಹ್ಯಾಪಿಯಾಗಿದ್ದಾರೆ, ಓದೋರೆಲ್ಲರೂ ಹ್ಯಾಪಿಯಾಗಿದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ಗಿಲ್ಟ್ ಇರುತ್ತೆ, ಮಾಡಬೇಕಾಗಿತ್ತು, ಒಂದು ಒಂದು ಡ್ರೀಮ್ನ ಸಕ್ಸಸ್ ಮಾಡ್ಕೋಬೇಕಾಗಿತ್ತು ಅಂತ. ಬಟ್ ವ್ಯವಸ್ಥೆಗಳು ಅವ್ರನ್ನ ಬಿಟ್ಟಿರಲ್ಲ. ಇದೊಂದು ಮೇಜರ್ ವಿಷಯ ಸರ್. ಇದೇ ಥರ ಮಾತಾಡ್ತಾ ಹೋದರೆ ನಿಮಗೆ ಒಂದು ಐದು ಎಪಿಸೋಡ್ ಥರ ಮಾತಾಡ್ಬೋದು ಸರ್, ಅಷ್ಟು ವಿಷಯಗಳಿದೆ.